ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಸ್ಪೆಷಲ್ ಐಟಮ್ ತೋರಿಸ್ತೀನಿ. ಹೊರಗಡೆ ಎಲ್ಲ ಮಳೆ ಬೀಳಾಕತೈತಲ್ಲ, ಮನೆಯೊಳಗೆ ಏನಾದರೂ ಸ್ವಲ್ಪ ಸಾಯಂಕಾಲ ಕುರುಕುಲ್ ತಿಂಡಿ ತಿನ್ನಬೇಕು ಅಂತ ಎಲ್ಲರಿಗೂ ಅನಿಸ್ತಿರ್ತೈತಿ. ಮತ್ತು ಶಾಲೆಯಿಂದ ಮಕ್ಕಳು ಬಂದಾಗ ನೀವು ಈ ರೀತಿ ಒಂದು ಏನಾದರೂ ಕ ತಿಂಡಿ ಮಾಡಿಟ್ಟಿದ್ರಿ ಅಂದ್ರೆ ಮಕ್ಕಳಿಗೆ ಕೂಡ ಭಾಳ ಇಷ್ಟ ಆಗುತ್ತೆ. ಇವತ್ತು ನಾನು ನಿಮ್ಗೆ ಖಾರಿ ಹೆಂಗೆ ಮಾಡೋದು ಅಥವಾ KHARI BISCUITS ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ ಮತ್ತು ಒಂದು ಸ್ಪೂನಷ್ಟು ಅಜವಾಯಿನನ್ನು ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತು ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಎಷ್ಟು ನಮ್ಗೆ ಇದ್ರದ್ದು ಅಳತಿ ಅಂದ್ರೆ ಇದು ಕನ್ಸಿಸ್ಟೆನ್ಸಿ ಹೆಂಗೆ ಬಂದೈತಿ ಅಂತ ನಮ್ಗೆ ಹೆಂಗೆ ಗುರ್ತಾಕೈತಿ ಅಂತಂದ್ರೆ ಅಂದ್ರೆ ಇದನ್ನೆಲ್ಲ ಪೂರ್ತಿ ಮುಷ್ಟಿ ಮಾಡಿ ಉಂಡೆ ಕಟ್ಟಿದ್ರೆ ಇದು ಉಂಡೆ ಆಗ್ಬೇಕು. ಈ ರೀತಿ ನಾವು ಎಣ್ಣೆ ಹಾಕ್ಕೊಂಡು ಇದನ್ನು ಕಲಸ್ಕೋಬೋದು. ಮತ್ತು ನೀವು ಇದ್ರೊಳಗೆ ಬೇಕಿದ್ರೆ ತುಪ್ಪ ಬೇಕಿದ್ರೂ ಹಾಕ್ಕೋಬೋದು ಕರಗಿಸಿ, ಮತ್ತು ಡಾಲ್ಡಾ ಬೇಕಾದ್ರೂ ಹಾಕ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ಕಲಸ್ಕೊತೀನಿ. ಭಾಳ ಗಟ್ಟಿಯಾಗಿ ಕಲಸ್ಕೊಳ್ಬೇಡ್ರಿ, ಭಾಳ ಮೆತ್ತಗೂ ಕಲಸ್ಕೊಬೇಡ್ರಿ, ಸ್ವಲ್ಪ ಮೀಡಿಯಮ್ ಅದಕ್ಕೆ ಕಲಸ್ಕೊಳ್ರಿ. ಈ ರೀತಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಚ್ಚಿಟ್ಬಿಡ್ರಿ. ಈಗ ಈಗ ನಾನು ಇದನ್ನು ಒಂದು ಸಾಟೆ ಹಿಡ್ಕೊತೀನಿ. ಸಾಟೆ ಹಿಡ್ಕೊಳೋದು ಅಂತಾರೆ ನಮ್ಮ ಕಡೆಗೆಲ್ಲ. ಒಂದೆರಡು ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿನಿ. ಕಾರ್ನ್ಫ್ಲೋರ್ ಇದ್ರೆ ತೊಗೊಳ್ರಿ, ಇಲ್ಲ ಅಂದ್ರೆ ಅಕ್ಕಿ ಹಿಟ್ಟು ತೊಗೊಳ್ರಿ. ಅಕ್ಕಿ ಹಿಟ್ಟು ಇರಲಿಲ್ಲಪ್ಪ ಅಂದ್ರೆ ಮೈದಾ ಹಿಟ್ಟು ಬೇಕಾದ್ರೂ ತೊಗೊಳ್ರಿ. ಇದಕ್ಕೊಂದು ನಾನು ಮೂರು ನಾಲ್ಕು ಸ್ಪೂನಷ್ಟು ತುಪ್ಪನ ಕರಗಿಸಿಟ್ಕೊಂಡಿದ್ದೆ. ಇದು ಇದು ತುಪ್ಪ ಬೇಕಾದ್ರೆ ಚಲೋ ತುಪ್ಪನೂ ಹಾಕ್ಕೊಳ್ರಿ, ಇಲ್ಲ ಡಾಲ್ಡಾ ತುಪ್ಪ ಬೇಕಾದ್ರೂ ಹಾಕ್ಕೊಳ್ರಿ. ಎರಡೂ ಇಲ್ಲ ಅಂದ್ರೆ ಎಣ್ಣೆ ಒಳಗೆ ಬೇಕಾದ್ರೂ ನೀವು ಈ ರೀತಿ ಸಾಟೆ ಹಿಡ್ಕೊಂಡು ಇಟ್ಕೊಳ್ರಿ. ಈ ರೀತಿ ಇದನ್ನು ಒಂದೆರಡು ನಿಮಿಷ ಚಲೋ ತಂಗ ಬೀಟ್ ಮಾಡ್ಕೋಬೇಕು. ಎಲ್ಲ ತುಪ್ಪ ಮತ್ತು ಅದು ಹಿಟ್ಟು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಮ್ಮ ಕಡೆ ಎಲ್ಲ ಇದನ್ನು ಕರ್ಚಿಕಾಯಿ ಮಾಡೋ ಮುಂದೆ ಕೂಡ ಈ ರೀತಿ ಸಾಟೆ ಹಚ್ಚೋದು ಅಂತಾರೆ. ಈ ರೀತಿ ಮಾಡಿದ್ರೆ ಕರ್ಚಿಕಾಯಿ ಕೂಡ ಕರ್ಚಿಕಾಯಿ ಕೂಡ ಭಾಳ ಅಂದ್ರೆ ಭಾಳ ಪೊಳ್ಳಾಗ್ತವೆ ಮತ್ತು ಕ್ರಿಸ್ಪಿ ಕೂಡ ಆಗ್ತವೆ. ಈಗ ಅದನ್ನ ಒಂದು ಸೈಡ್ ಇಟ್ಕೊಂಡು ಈಗ ನೋಡಿರಿ, ಇದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೈತಿ, ಹಿಟ್ಟೆಲ್ಲ ಚಲೋ ತಂಗ ನೆಂದೈತಿ. ಈಗ ನಾನು ಚಲೋ ತಂಗ ಮಿದ್ಕೊಂಡು ಬರ್ತೀನಿ. ನಾವು ಚಲೋ ತಂಗ ಹಿಟ್ಟನ್ನು ಮಿದಿಬೇಕು ಅಂದ್ರೆ ಭಾಳ ಪೊಳ್ಳಾಗ್ತವೆ. ಈಗ ಒಂದೆರಡು ನಿಮಿಷ ಇದನ್ನು ಮಿದ್ಕೊಂಡು ಈಗ ಇದನ್ನು ನಾಲ್ಕು ಪಾರ್ಟ್ ಮಾಡ್ಕೊತೀನಿ. ಈ ಹಿಟ್ಟು ಐತಲ್ಲ, ಇದ್ರೊಳಗೆ ನಾನು ನಾಲ್ಕು ಪಾರ್ಟ್ಗಳನ್ನಾಗಿ ಮಾಡ್ಕೊತೀನಿ. ಮಾಡಿಕೊಂಡು ಈಗ ಇದನ್ನು ಒಂದು ಸ್ವಲ್ಪ ಉಳ್ಳಿ, ಚಪಾತಿ ಉಳ್ಳಿ ಮಾಡ್ಕೊತಿರಲ್ಲ, ಆ ರೀತಿ ಉಳ್ಳಿ ಮಾಡಿಕೊಂಡು ಚಪಾತಿ ಹೆಂಗೆ ಲಟ್ಟಿಸ್ತಿರಲ್ಲ ಸೇಮ್ ಅದೇ ಥರ ಲಟ್ಟಿಸ್ಕೊಳ್ರಿ. ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು. ಈ ರೀತಿ ಸ್ವಲ್ಪ ಅಂಟ್ಕೊಳಕತ್ತಿತ್ತು ಅಂದ್ರೆ ಬೇಕಿದ್ರೆ ಒಂಚೂರು ಮೈದಾ ಹಿಟ್ಟನ್ನು ಹಚ್ಕೊಳ್ರಿ. ಮೈದಾ ಹಿಟ್ಟನ್ನು ಹಚ್ಕೊಳ್ರಿ. ಇದನ್ನು ಸ್ವಲ್ಪ ಚಪಾತಿ ಇರುತ್ತಲ್ಲ, ನೀವು ಕೆಳಗಡೆ ಲಟ್ಟಿಸ್ಕೊಂಡ್ರೆ ಇದು ಇನ್ನೂ ದೊಡ್ಡದಾಕೈತಿ. ನಾನು ಇಲ್ಲಿ ಮಣಿ ಐತಲ್ಲ, ಮಣಿ ಮೇಲೆ ಲಟ್ಟಿಸ್ಕೊಂಡು ಸ್ವಲ್ಪ ಸಣ್ಣದಾಗೈತಿ. ಈ ರೀತಿ ನಾನು ಸಣ್ಣ ತೆಳ್ಳಗೆ ಲಟ್ಟಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿನಿ. ಇದೇ ಥರ ನಾನು ನಾಲ್ಕೂ ಲಟ್ಟಿಸ್ಕೊಂಡು ಈ ರೀತಿ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಇಟ್ಕೊಂಡಿನಿ. ಇವೇನು ಅಂಟ್ಕೊಳೋದಿಲ್ಲ, ಯಾಕಂದ್ರೆ ಎಣ್ಣೆ ಜಾಸ್ತಿ ಹಾಕಿರ್ತೇವಲ್ಲ, ಅಂಟ್ಕೊಳೋದಿಲ್ಲ. ಈಗ ಒಂದನ್ನು ತೊಗೊಂಡು ನಾನು ಇಲ್ಲೇ ಹಾಕ್ಕೊಂಡಿನಿ. ಇದಕ್ಕೆ ಸಾಟೆ ಇಟ್ಕೊಂಡಿದ್ನಲ್ಲ, ಆ ಸಾಟೆನ ಇದ್ರ ಮೇಲೆ ಹಚ್ಕೊತೀನಿ ನೋಡಿರಿ. ಪೂರ್ತಿಯಾಗಿ ನೀಟಾಗಿ ಅಂಚಿಗಿಂಚಿ ಎಲ್ಲ ನೀಟಾಗಿ ಹಚ್ಕೋಬೇಕು. ಅಂದ್ರೆ ಒಳಗಡೆ ಎಲ್ಲ ಪೊಳ್ಳಾಗಿ ಮತ್ತು ಕ್ರಿಸ್ಪಿಯಾಗಿ ಇರ್ತವೆ. ಈ ರೀತಿ ಸಾಟೆ ಚಲೋ ತಂಗ ಹಚ್ಕೊಳ್ರಿ. ಹಚ್ಕೊಂಡು ಮ್ಯಾಲೆ ಒಂಚೂರು ಹಿಟ್ಟು ಉದುರಿಸ್ಕೊಳ್ರಿ.
ಈ ರೀತಿ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ರಿ. ಉದುರಿಸ್ಕೊಂಡು ಈಗ ಇನ್ನೊಂದು ಚಪಾತಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿನಿ. ಇದಕ್ಕೂ ಕೂಡ ನಾನಿಲ್ಲಿ ಸಾಟೆ ಇರ್ತೈತಲ್ಲ ಇದನ್ನು ಚಲೋ ತಂಗ ನೀಟಾಗಿ ಎಲ್ಲ ಕಡೆಗೂ ಹಚ್ಕೊತೀನಿ. ಭಾಳ ಅಂದ್ರೆ ಭಾಳ ಪಳ್ಳಾಗ್ತವು, ಭಾಳ ಅಂದ್ರೆ ಭಾಳ ರುಚಿ ಆಗ್ತವು. ಸಾಯಂಕಾಲ ನೀವು ಈ ರೀತಿ ಚಹಾ ಜೊತೆಗೆ ಮಾಡ್ಕೊಂಡು ತಿಂದ್ರಿ ಅಂತಂದೇಳಂದ್ರೆ ಭಾರಿ ಮಸ್ತ್ ಆಗ್ತಾವೆ ನೋಡಿರಿ. ಒಂದು ಸಲ ಮಾಡಿದ್ರಿ ಅಂದ್ರೆ ನೀವು ಬಿಡೋದೇ ಇಲ್ಲ ಇದನ್ನು, ಅಂಥ ಮಸ್ತ್ ರೆಸಿಪಿ ಐತ್ರಿ ಇದು. ಈಗ ಎರಡನೇ ಚಪಾತಿಗೂ ನಾನು ಈ ರೀತಿ ಹಿಟ್ಟನ್ನು ಹಾಕ್ಕೊಂಡಿನಿ. ಮತ್ತು ಮೂರನೇ ಚಪಾತಿ ಹಾಕ್ಕೊತೀನಿ. ಇದಕ್ಕೂ ಕೂಡ ನಾನು ಸಾಟೆ ಹಿಡಿದಿದ್ನಲ್ಲ ಅದನ್ನು ಹಚ್ಕೊತೀನಿ. ಮತ್ತು ಇದ್ರ ಮೇಲೆ ಇನ್ನೂ ಒಂದು ಚಪಾತಿ ಹಾಕ್ಕೊಂಡು ಅದ್ರ ಮೇಲೂ ಹಿಟ್ಟನ್ನು ಉದುರಿಸ್ಕೊತೀನಿ ನೋಡಿರಿ. ಇದೇ ರೀತಿ ಎಲ್ಲ ಪ್ರೊಸೆಸ್ಸನ್ನು ಮಾಡಬೇಕು. ಇದು ಖಾರಿ ಮಾಡುವಂಥ ಪ್ರೊಸೆಸ್. ಈ ಥರ ನಾವು ಮನೆಯೊಳಗೆ ಮಾಡಬೇಕು ಅಂದರೆ ಈ ರೀತಿ ಮಾಡ್ತೀವಿ. ಈಗ ಇದಕ್ಕೂ ಲಾಸ್ಟ್ನೇದಕ್ಕೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಇದನ್ನು ನಾ ಇಲ್ಲಿ ಮಡಚೀನಿ ನೋಡಿರಿ. ಈ ರೀತಿಯಾಗಿ ನೀವು ಮಡಚ್ಕೋಬೇಕು. ಈ ಥರ ಆ ಕಡೆ ಒಂದು ಸೈಡ ಈ ಕಡೆ ಒಂದು ಸೈಡ ಹಿಂಗೆ ಮಡಚ್ಕೊಳ್ರಿ. ಮಡಚ್ಕೊಂಡು ಈಗ ಇದನ್ನು ಲಟ್ಟಿಸ್ಕೊಳ್ರಿ. ಈ ರೀತಿ ರೌಂಡಾಗಿ ನೀವು ಚಪಾತಿ ಹೆಂಗೆ ಲಟ್ಟಿಸ್ಕೊತಿರಲ್ಲ ಸ್ವಲ್ಪ ಹಗುರವಾಗಿ ಲಟ್ಟಿಸ್ಕೊಳ್ರಿ. ಹಿಟ್ಟು ನಾನು ಅದಕ್ಕೆ ಹೇಳಿದ್ನಲ್ಲ, ಹಿಟ್ಟು ಹದವಾಗಿರಬೇಕು, ತೀರಾ ಗಟ್ಟಿನೂ ಇರಬಾರ್ದು, ತೀರಾ ಅಳಕನೂ ಇರಬಾರ್ದು. ನಮಗೆ ಲಟ್ಟಿಸ್ಕೊಳೋದಕ್ಕೆ ಹದವಾಗಿ ಬರಬೇಕು ನೋಡಿ. ಈ ಥರ ನಾನು ದೊಡ್ಡದು ರೌಂಡ್ ಚಪಾತಿ ಲಟ್ಟಿಸ್ಕೊಂಡಾಗ ಲಟ್ಟಿಸ್ಕೊಂಡಿನಿ. ಇದನ್ನು ಕೆಲವೊಬ್ರು ಬರ್ಷನ್ ಕಟ್ಟಿ ಮೇಲೆ ಲಟ್ಟಿಸ್ಕೊತಿರಲ್ಲ, ನೀವು ಇನ್ನೂ ದೊಡ್ಡದಾಗಿ ಮಾಡ್ಕೋಬೋದು. ನಾನಿಲ್ಲೇ ಮಣಿ ಮೇಲೆ ಲಟ್ಟಿಸ್ಕೊಂಡಿನಿ ಅಂತೇಳಿ ಸ್ವಲ್ಪ ಸಣ್ಣದಾಗಿರ್ತದೆ. ಇದನ್ನು ಈ ರೀತಿ ಚೌಕಾಕಾರದೊಳಗೆ ನಾನು ಕಟ್ ಮಾಡ್ಕೊತೀನಿ ನೋಡಿರಿ. ಈ ಥರ ಚೌಕಾಗಿ ನೀವು ಕಟ್ ಮಾಡ್ಕೊಳ್ರಿ. ಇನ್ನೊಂದು ಸ್ವಲ್ಪ ಬೇಕಿದ್ರೆ ಉದ್ದಕ್ಕೆ ಮಾಡ್ಕೊಳ್ರಿ. ಕೆಲವೊಬ್ರು ಇದನ್ನು ನಡಕ ಸ್ವಲ್ಪ ಟ್ವಿಸ್ಟ್ ಮಾಡಿ ಒಂಥರ ಮುರುಗಿ ಬಿಸ್ಕೆಟ್ ಅಂತೇಳಿ ಆ ರೀತಿಯೂ ಬೇಕಾದರೂ ಮಾಡ್ತಾರೆ. ಈ ರೀತಿ ಬೇಕಾದರೂ ನೀವು ಮಾಡ್ಕೊಳ್ರಿ. ನೋಡಿ, ಇವನ್ನೆಲ್ಲ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ತೆಗೆದಿಟ್ಕೊಂಬಿಡ್ರಿ. ಈಗ ಒಂದು ಒಲೆ ಮೇಲೆ ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೆ. ಎಣ್ಣೆ ಚಲೋ ತಂಗ ಕಾಯಬೇಕು. ಕಾದ್ಮೇಲೆ ಸಣ್ಣ ಮಾಡಬೇಕು. ಸಣ್ಣ ಮಾಡಿದ ಮೇಲೆ ಈ ಬಿಸ್ಕೆಟ್ಸನ್ನು ಹಾಕಬೇಕು. ನೀವು ಜೋರಿಟ್ಟು ಉರಿ ಜೋರಿಟ್ಟು ನೀವು ಈ ಬಿಸ್ಕೆಟ್ಸ್ ಎಲ್ಲ ಕರ್ಕೊಂಡ್ರಿ ಅಂತಂದೆ ಅಂದ್ರೆ ಇದು ಮೊದಲು ದಪ್ಪ ಇರ್ತೈತಲ್ಲ, ಒಳಗೆಲ್ಲ ಪದ್ರ ಪದ್ರ ಇರ್ತಲ್ಲ, ಒಳಗಡೆ ಎಲ್ಲ ಪೂರ್ತಿ ಕರಿಯೋದಿಲ್ಲ. ಅದಕ್ಕೋಸ್ಕರ ಕರಿಯೋ ಪ್ರೊಸೆಸ್ ಅಂತೂ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಎಣ್ಣೆ ಚಲೋ ತಂಗ ಕಾದಿರಬೇಕು. ಕಾದಿರುವಂಥ ಈ ಎಣ್ಣೆಗೆ ನಾವು ಈ ಬಿಸ್ಕೆಟ್ಸನ್ನು ಹಾಕ್ಕೊಂಡು ಉರಿಯನ್ನು ಸಣ್ಣದಾಗಿ ಇಟ್ಕೊಂಡು ನೀಟಾಗಿ ಕರ್ಕೋಬೇಕು. ಭಾಳ ಜೋರನ್ನು ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ನಾನು ಎಲ್ಲನೂ ಒಂದೊಂದು ತಿರುಗಿಸಾಕೊಂತೀನಿ ಈ ರೀತಿ. ಎಷ್ಟು ಪದ್ರ ಪದ್ರ ಆಗ್ಯಾವ ನೋಡ್ರಿ, ನಿಮ್ಗೆ ನೋಡಿದ್ರನ್ನ ಗುರ್ತಾಕೈತೆ ಎಷ್ಟು ಪದ್ರ ಆಗ್ಯಾವ ಅಂತೇಳಿ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತಾವೆ ರೀ. ನಾವು ಬರೀ ಅಜ್ವಾಯಿನ ಹಾಕಿರ್ತೀವಲ್ಲ, ಉಪ್ಪು ಅಜ್ವಾಯಿನ, ಅದಕ್ಕನ ಭಾಳ ರುಚಿಯಾಗಿರ್ತಾವೆ. ನೀವು ಕರೆನ ಬೇಕ್ರಿ ಒಳಗೆ ತೊಗೊಂಬರ್ತಿರಲ್ಲ, ಸೇಮ್ ಅದ ಟೇಸ್ಟ ಬರ್ತೈತಿ, ಅಷ್ಟು ಪೊಳ್ಳಾಗಿರ್ತಾವೆ ನೋಡಿರಿ. ಈ ಥರ ಸ್ವಲ್ಪ ಕಲರ್ ಚೇಂಜ್ ಆತಲ್ಲ, ತೀರಾ ಕೆಂಪಗೂ ಕರ್ಕೊಬ್ಯಾಡ್ರಿ, ತೀರಾ ಬೆಳ್ಳಗೂ ಕರ್ಕೊಬ್ಯಾಡ್ರಿ, ಸ್ವಲ್ಪ ಗುಲಾಬಿ ಬಣ್ಣ ಬರಬೇಕು.
ಬೇಕ್ರಿ ಒಳಗೆ ಇರ್ತಾವಲ್ಲ ಆ ಥರ ಸ್ವಲ್ಪ ಗುಲಾಬಿ ಬಣ್ಣ ಬಂದ್ರೆ ಸಾಕು. ಈಗ ನೋಡ್ರಿ ಕರೆಕ್ಟಾಗಿ ಕರ್ದಾವೆ ಇವು, ಒಳಗಡೆ ಕೂಡ ಕರ್ದಾವು. ಸ್ವಲ್ಪ ಒಂದೊಂದು ಮ್ಯಾಲಿಂದ ಲೇಯರ್ ಕಿತ್ಕೊಂತೈತಿ, ಏನು ಪರವಾಗಿಲ್ಲ, ಭಾಳ ಮಸ್ತಾಗಿರ್ತಾವೆ ಇದೇ ರೀತಿಯಾಗಿ. ನೋಡ್ರಿ ಎಣ್ಣೆ ಚಲೋ ತಂಗ ಬಸ್ಕೊಂಬಿಡ್ರಿ. ಬಸ್ತು ಒಂದು ಪ್ಲೇಟಿಗೆ ಇವನ್ನ ತಗೊಳ್ರಿ. ಈಗ ಇನ್ನೊಂದು ಒಬ್ಬಿ ಬೇಕಾದ್ರೆ ನಾನು ನಿಮ್ಗೆ ಹಾಕಿ ತೋರಿಸ್ತೇನೆ ನೋಡ್ರಿ. ಎಣ್ಣೆ ಅಂತೂ ಈಗ ಮತ್ತೆ ಸ್ವಲ್ಪ ಉರಿ ಜೋರು ಇಟ್ಕೊಳ್ರಿ, ಚಲೋ ತಂಗ ಕಾಯ್ತೈತಲ್ಲ. ಮತ್ತು ಇವನ್ನ ಹಾಕೋ ಮುಂದೆ ಉರಿ ಸಣ್ಣ ಮಾಡ್ಕೊಳ್ರಿ ಈ ರೀತಿ. ಮತ್ತು ಇನ್ನೊಂದು ಒಬ್ಬೆ ಹಾಕ್ಕೊಂಡು ನಾನು ನಿಮ್ಗೆ ಕರೆದು ತೋರಿಸ್ತೇನೆ ನೋಡ್ರಿ. ಈಗ ಉರಿ ಸಣ್ಣ ಇಟ್ಕೊಂಡೇನಿ, ಸಣ್ಣ ಇಟ್ಕೊಂಡು ಇವನ್ನೆಲ್ಲ ತಿರುಗಿಸಾಕೊಂತೀನಿ ನೋಡ್ರಿ. ಈ ಥರ ತಿರುಗಿಸಾಕೊಂಡು ನೀಟಾಗಿ ಒಂದು ಐದು ನಿಮಿಷ ಚಲೋ ತಂಗ ನಿಧಾನಕ್ಕೆ, ಅವಸರ ಮಾಡೋದಕ್ಕೆ ಹೋಗಬಾರ್ದು. ಇದಕ್ಕೆ ಸ್ವಲ್ಪ ಕರಿಯೋದು ಮಾತ್ರ ನಿಧಾನಕ್ಕೆ ಕರಿಬೇಕು. ಈಗ ನೋಡಿರಿ ಕಲರ್ ಚೇಂಜ್ ಆಯ್ತಲ್ಲ, ಇದು ಕೂಡ ಇಷ್ಟು ಕರೆದ್ರೆ ಸಾಕು, ನಮ್ಮ ಬಿಸ್ಕೆಟ್ಸ್ ರೆಡಿ ಆಗಿರುತ್ತೆ. ಈಗ ಇದನ್ನು ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಬಿಡ್ರಿ. ನೋಡಿರಿ ನಮ್ದು ಖಾರಿ ಬಿಸ್ಕೆಟ್ ನಾನು ಈ ರೀತಿ ಎಲ್ಲನೂ ಒಂದು ಪ್ಲೇಟ್ ಒಳಗೆ ಕರೆದು ಇಟ್ಕೊಂಡೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಸೂಪರಾಗಿರ್ತಾವೆ ರೀ. ಈ ರೀತಿ ನಾನು ನಿಮ್ಗೆ ಬೇಕಿದ್ರೆ ಒಂದು ಮುರಿದು ತೋರಿಸ್ತೀನಿ ನೋಡಿರಿ. ಎಲ್ಲನೂ ಎಷ್ಟು ಚಲೋ ಈ ರೀತಿ ಎಲ್ಲ ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಅದು ಎಷ್ಟು ಲೇಯರ್ ಲೇಯರ್ ಆಗಿ ಬಂದಾವ ನೋಡ್ರಿ. ಎಲ್ಲ ಕಡೆಗೂ ಈ ಥರ ಲೇಯರ್ ಬಿಟ್ಕೊಂಡವು. ಸೇಮ್ ನಿಮ್ಗೆ ಬೇಕ್ರಿ ಒಳಗೆ ಇರ್ತಾವಲ್ಲ ಅದೇ ಥರನೇ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಲೇಯರ್ ಲೇಯರ್ ಮುರಿದ್ರಂತೂ ಅಷ್ಟು ಪಳ್ಳಂದ್ರೆ ಪಳ್ಳಾಗಿರ್ತಾವೆ, ಭಾರಿ ಮಸ್ತಾಗಿರ್ತಾವೆ. ನೋಡಿದ್ರಲ್ಲ ಖಾರಿ ಬಿಸ್ಕೆಟ್ ಮನೆಯೊಳಗೆ ಬೇಕ್ರಿ ಸ್ಟೈಲ್ ಒಳಗೆ ಹೆಂಗೆ ಮಾಡೋದು ಅಂತೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.